ಅದು ಅದು ಬೇರೆ, ಅದು ಬೇರೆ ಸಬ್ಜೆಕ್ಟ್ ಬಿಡಿ, ಅದು ಬೇರೆ ಸಬ್ಜೆಕ್ಟು.
ಅವ್ರು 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 ಬಿಡಿ, ಅವ್ರ ಕೇಸ್ ರೇಪ್ ಕೇಸಲ್ಲಿ ಅದು ಬಿಡಿ, ನಾನು ಅದನ್ನ ಹೇಳಲ್ಲ. ಈಗ ನಾವು ಒಬ್ಬರಾದ್ಮೇಲೆ ಒಬ್ರು ಮಾತಾಡೋಣ ಅಂತ ನಾನು ಏ ಮಾತಾಡಕ್ ಬಿಡ್ತೀರ ಈಗ?
ಅಭಿ ಅಭಿವೃದ್ಧಿ ವಿಚಾರದಲ್ಲಿ ಅವತ್ತು ಏನು ತಾರತಮ್ಯ ಮಾಡ್ತಿದ್ದಾರೆ ಬಿಜೆಪಿ ಶಾಸಕರಿಗೆ ಅಂತ ಹೇಳಿ
ಎಸ್ ಎಸ್
ನಾನು
ಡಿ ಕೆ ಶಿವಕುಮಾರ್ಗೆ ನಾನು ಪರಿ ಪರಿ ಬೇಡ್ಕೊಂಡಿದ್ದು ನಿಮಗೆ ಗೊತ್ತಿಲ್ವಾ ನಿಮಗೆ?
ಎಸ್ ಬರ್ತೀನಿ ಬರ್ತೀನಿ. ಈಗ ಈಗ ನೀವಿಬ್ರು ಮಾತಾಡಿದ್ರಿ, ರಾಜಗೌಡ್ರ ಬಳಿ ಹೋಗ್ಬಿಡ್ತೀನಿ ಒಂದ್ ಒಂದ್ ನಿಮಿಷ.
ಈಗ ನಾನು ನಾನು ಒಬ್ಬರಾದ್ಮೇಲೆ ಒಬ್ರು ಮಾತಾಡ ನಾನು ಒಬ್ಬರಾದ್ಮೇಲೆ
ರಾಜಗೌಡ್ರು ರಾಜಗೌಡ್ರು ಏನ್ ಹೇಳ್ತೀರಿ? ಈಗ ಇಬ್ರು ಮಾತನ್ನು ಕೇಳಿಸ್ಕೊಂಡ್ರಿ. ಸೊ ನೀವು ಯಾವಾಗಲೂ ನಿಮ್ಮ ಪಕ್ಷ ರೈತರ ಪರವಾಗಿದೆ, ರೈತರ ಜೊತೆಗಿರ್ತೀವಿ ನಾವು, ರೈತರ ಪಕ್ಷ ಅಂತ ಹೇಳ್ತಾ ಇರ್ತೀರಿ.
ಕಾ
ಸೊ ನೀವೇನ್ ಮಾಡಿದ್ರಿ ಸರ್?
ನನ್ನ ಆತ್ಮೀಯ ಗೆಳೆಯ ಕಾಂಗ್ರೆಸ್ ವಕ್ತಾರರು ತುಂಬ ಚೆನ್ನಾಗಿ ಉದ್ದುದ್ದವಾಗಿ ವಿಚಾರವಾಗಿ ಹೇಳಿದ್ರು.
ಹ್ಮ್ ಹ್ಮ್
ಸೊ ಇಲ್ಲಿ ನಾವು ಯೋಚನೆ ಮಾಡ್ಬೇಕಾದಂಥ ವಿಚಾರಗಳೇನೆಂದರೆ, ರಾಜ್ಯ ಸರ್ಕಾರ ಎಲ್ಲ ವಿಚಾರಗಳಲ್ಲೂ ಫೇಲ್ಯೂರ್ ಆಗಿದೆ.
ಓಕೆ ಹ್ಮ್
ಸುಮ್ಮನೆ ಒಂದೆರಡು ಉದಾಹರಣೆಗಳು ಕೊಡ್ತೀವಿ. ಯೂರಿಯಾದ ಅಭಾವ ಬಂತು.
ಹೌದು.
ಕೃಷಿ ಸಚಿವರಿದ್ದಾರೆ, ನಮ್ಮ ಬಿ ಜೆ ಪಿ ವಕ್ತಾರರು ಅದ್ರ ಬಗ್ಗೆ ಚರ್ಚೆ ಮಾಡಿದ್ರು, ಕೃಷಿ ಸಚಿವರು ಎಲ್ಲಿದ್ದಾರೆ ಅಂತ.
ಹ್ಮ್
ಮೊದಲು ಹೇಳಿದ್ರು ಕೇಂದ್ರ ಸರ್ಕಾರ ನಮಗೆ ನೆರವು ಕೊಡಲಿಲ್ಲ ಅಂತ, ಆಮೇಲೆ ಅವರೇ ಸ್ಟೇಟ್ಮೆಂಟ್ ಮಾಡೋದು. ಅದೆಲ್ಲ ಆದಮೇಲೆ ಮೊನ್ನೆ ಚಾಮರಾಜನಗರ ಗಡಿಭಾಗ ಗುಂಡ್ಲುಪೇಟೆಯಲ್ಲಿ ಸುಮಾರು ಒಂದಷ್ಟು ಯೂರಿಯಾ ನೀಡಿದ್ರು.
ಹ್ಮ್
ಅದು ಒಂದು ಕಡೆಗೆ ಬಿಟ್ಬಿಡೋಣ ಕೃಷಿ ಸಚಿವರ ವಿಚಾರ.
ಹ್ಮ್ ಹ್ಮ್
ಅಲ್ಲಿಂದ ಆಚೆಗೆ ಇವ್ರ ಸರ್ಕಾರ ಎಷ್ಟು ಫೇಲ್ಯೂರ್ ಅನ್ನೋದಕ್ಕೆ ವಾಲ್ಮೀಕಿ ಹಗರಣ, ಬೋವಿ ನಿಗಮದ ಹಗರಣ, ಇವ್ರು ಕೆಲಸ ಮಾಡಿದ್ಕಿಂತ ಹೆಚ್ಚಾಗಿ ಜನಗಳನ್ನ ಹಿಂಡೋ ಅಂಥ ಪ್ರಕ್ರಿಯೆಗೆ ಒಳಗಾಗಿದ್ದಾರೆ.
ಹ್ಮ್ ಹ್ಮ್
ಮೊನ್ನೆ ಕೂಡ ಗುಂಡ್ಲುಪೇಟೆ ಒಂದು ಗ್ರಾಮದಲ್ಲಿ, ಬೊಮ್ಮಲಾಪುರ ಅನ್ನೋ ಒಂದು ಗ್ರಾಮದಲ್ಲಿ ಕಾಡಂಚಿನ ರೈತರಿಗೆ ಯಾವ ಮಟ್ಟದ ಸಮಸ್ಯೆ ಆಗಿದೆ ಅಂದರೆ, ಕಾಡು ಪ್ರಾಣಿಗಳ ಹಾವಳಿಗೆ ರೈತರು ದನ ಸಾಕಕ್ಕಾಗ್ತಾ ಇಲ್ಲ, ಕೃಷಿ ಮಾಡ್ಲಿಕ್ಕಾಗ್ತಾ ಇಲ್ಲ.
ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಸುಮಾರು ಕಂಪ್ಲೇಂಟ್ ಕೊಡ್ತಾರೆ ಜನ.
ಹ್ಮ್
ಇವ್ರದೇ ಶಾಸಕರಿದ್ದಾರೆ ಅಲ್ಲಿ, ಕಾಂಗ್ರೆಸ್ ಶಾಸಕರೇ ಇದ್ದಾರೆ, ಬೇರೆ ಯಾರೂ ಇಲ್ಲ.
ಹ್ಮ್
ಗಣೇಶ್ ಪ್ರಸಾದ್ ಅಂತೇಳಿ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಇದ್ದಾಗೂ ಕೂಡ ಹತ್ತು ದಿನ ಆಗುತ್ತೆ ಬೋನ್ ತೊಗೊಂಡೋಗಿಟ್ಟು ಹುಲಿ ಬಂದಿದೆ ಅಂತೇಳಿ ಜನ ಯಾವ ಮಟ್ಟಕ್ಕೆ ಹೈರಾಣಾಗ್ತಾರೆ ಅಂದರೆ ಆ ಮಟ್ಟಕ್ಕೆ ಹೈರಾಣಾಗ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಹೋದಂಥ ಜನಗಳ ಮೇಲೆ ಇವರು ಅಧಿಕಾರಿಗಳು ಅಧಿಕಾರಿಗಳು ಯಾರು ಕೆಲಸ ಮಾಡ್ತಾ ಇಲ್ಲ ತೋರಿಸಿ ಅಂತ ಹೇಳ್ತಾರಲ್ಲ, ಅವ್ರ ಮೇಲೆ ದರ್ಪ ದೌರ್ಜನ್ಯ ತೋರಿಸಿದಾಗ ಹಳ್ಳಿ ಜನ ಏನು ಮಾಡ್ತಾರೆ, ಅವ್ರನ್ನ ಕೂಡಾಕೋ ಪ್ರಯತ್ನ ಮಾಡ್ತಾರೆ.
ಹ್ಮ್ ಹ್ಮ್
ಇವರು ಅವ್ರನ್ನ ಯಾವ ರೀತಿ ಟ್ಯಾಕಲ್ ಮಾಡ್ತಾರೆ ಗೊತ್ತಾ?
ಹ್ಮ್
ಹಳ್ಳಿ ಜನಗಳ ಮೇಲೆ ಇವತ್ತು ಕೇಸ್ ಹಾಕಿದ್ದಾರೆ.
ಹ್ಮ್
ಇಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ.
ಹ್ಮ್
ಹೇಳ್ತಾ ಹೋದರೆ ಇಡೀ ದಿನ ಹೇಳಿದ್ರು ಮುಗಿಯಲ್ಲ, ಅಷ್ಟು ಅಷ್ಟೊಂದಿದ್ದಾವೆ.
ಸರ್ ಅದು ಒಂದು ಕಡೆ ಆದರೆ ಎಸ್ ಹ್ಮ್
ಒಂದು ಒಂದು ನಿಮಿಷ, ಇವ್ರು ಹೇಳಿದ್ರು ಎಲ್ಲ ಕಡೆ ನಾವು ಡ್ರಾಟ್ ಬಂದಾಗ, ರಿಲೀಫ್ ಬಂದಾಗ ನಾವು ಫಂಡು ರೆಡಿ ಮಾಡಿ ಇಟ್ಬಿಟ್ಟಿದ್ದೀವಿ, ಇನ್ನೇನು ಸಮಸ್ಯೆ ಇಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆಮೇಲೆ ಬೆಂಗಳೂರು ನಗರದಲ್ಲಿ ನೂರತ್ತು ಕಡೆ ನಾವು ಏನು ಎಲ್ಲೆಲ್ಲಿ ನೀರು ನಿಲ್ತಿತ್ತು ಜಾಗಗಳನ್ನ ನಾವು ಗುರುತು ಮಾಡಿಬಿಟ್ಟು ನೂರತ್ತು ಕಡೆಗೆ ಹಂಗಾಗ್ಬಿಡ್ತು ಹಿಂಗಾಗ್ಬಿಡ್ತು, ಕಾಮಗಾರಿ ಎಲ್ಲ ಆಗೋಗಿದೆ ಅಂತ.
ಹ್ಮ್
ಬಹುಶಃ ಇವತ್ತು ನಿಮ್ಮ ಚಾನಲ್ನ ವಾಹನನೇ ತಗೊಂಡು ಹಿಂಗೆ ಹೋಗಿ ಬನ್ನಿ, ಗುಂಡಿ ಮುಚ್ಚಿ ಅಂತ ಕೇಳಿ ಕೋರ್ಟ್ ಹೈಕೋರ್ಟ್ ತಾಕೀತ್ ಮಾಡುತ್ತೆ ಇವ್ರಿಗೆ.
ಕರೆಕ್ಟ್.
ಇವತ್ತವರೆಗೂ ಅವ್ರು ಗುಂಡಿ ಮುಚ್ಚಕ್ಕಾಗಿಲ್ಲ. ಡಿ ಕೆ ಶಿವಕುಮಾರ್ ಮೊದಲನೇ ಸದನದಲ್ಲಿ ನಿಂತ್ಕೊಂಡು ಹೇಳ್ತಾರೆ, ಎಲ್ಲಿ ಗುಂಡಿ ಇದೆ ಫೋಟೋ ತೆಗೆದಾಕಿ ಅಂತ.
ಹ್ಮ್ ಹ್ಮ್
ಒಂದೋ ಎರಡೋ ಆದರೆ ತೆಗೆದಾಕ್ಬೋದು, ರಸ್ತೆಯಲ್ಲಿ ಗುಂಡಿ ಇದೆಯೋ ಗುಂಡಿಲಿ ರಸ್ತೆ ಇದೆಯೋ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆಮೇಲೆ ಹೇಳ್ತಾರೆ ನಾವು ರೈತರ ಪರ ರೈತರ ಪರ ಅಂತ.
ಓಕೆ. ಹ್ಮ್ ಹ್ಮ್
ನಿಮಿಷ ಮುಗಿಸ್ಬಿಡ್ತೀನಿ ಬ್ರದರ್, ನಿಮ್ಮದು ಮಾತಾಡಲಿಕ್ಕೆ ತುಂಬ ಇದ್ದಾವೆ.
ಹ್ಮ್
ಯಾಕೆಂದರೆ ಮಾತಾಡ್ತಾ ಹೋದರೆ ಪಾಪ ನಿಮ್ಮ ಸಮಯನೂ ನಾನು ತಿನ್ಕೊಂಡಂಗೆ ಆಗುತ್ತೆ. ಮಿನಿಮಮ್ ಒಂದು ಬೋರ್ ಹಾಕಿ ಟಿ ಸಿ ಹಾಕಕ್ಕೆ ಹತ್ತು ಲಕ್ಷ ಆಗುತ್ತೆ.
ಹ್ಮ್
ಹತ್ತು ಲಕ್ಷ ಖರ್ಚು ಮಾಡಿ ರೈತ ಪಾಪ ಒಂದು ಎಕರೆ ಇರೋನು ನಾಳೆ ಕೃಷಿ ಮಾಡ್ಲಿಕ್ಕೆ ಸಾಧ್ಯನಾ?
ಹ್ಮ್ ಹ್ಮ್
ರೈತನ ಒಕ್ಲೆಪ್ಸೋ ಅಂತ ಕೆಲಸ ನಿಮ್ಮ ಸರ್ಕಾರ ಮಾಡ್ತಾ ಇದೆ. ಆ ಇರೋದನ್ನು ಮಾರ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪರಿಹಾರದ ವಿಚಾರಕ್ಕೆ ಬಂದರೆ ಮೊನ್ನೆ ಪಾಪ ಹಾಸನದಲ್ಲಿ ಎಂಟು ಜನ ಬಡ ಮಕ್ಕಳು ತೀರ್ಕೊಂಡ್ರು. ಇದೇ ಕಾಂಗ್ರೆಸ್ ಸರ್ಕಾರ ಕೇರಳದಲ್ಲಿ ಕರ್ನಾಟಕದ ಆನೆ ಹೋಗಿ ಯಾವುದೋ ಒಬ್ಬ ವ್ಯಕ್ತಿನ ತುಳಿದು ಸಾಯಿಸ್ತು ಅಂತೇಳಿ ಇಪ್ಪತ್ತೈದು ಲಕ್ಷ ಪರಿಹಾರ ಘೋಷಣೆ ಮಾಡಿದಿರಿ ನೀವು. ನಾವು ಸಿದ್ದರಾಮಯ್ಯನವ್ರನ್ನ ಬೇರೆ ರಾಜ್ಯಗಳಿಗೆ ದುಡ್ಡು ಕೊಡಬೇಡಿ ಅಂತ ನಾವು ಯಾವತ್ತೂ ಹೇಳಿಲ್ಲ. ಯಾಕೆಂದ್ರೆ ಫೆಡ್ರಲ್ ಸಿಸ್ಟಮಲ್ಲಿ ಇದ್ದೀವಿ. ನೀವು ಫೆಡ್ರಲ್ ಸಿಸ್ಟಮಲ್ಲಿ ಇದ್ದಾಗ ನೀವು ಅದನ್ನ ಪ್ರತಿಪಾದಿಸೋದ್ರಲ್ಲಿ ತಪ್ಪಿಲ್ಲ.
ಹೌದು ಹೌದು, ನಿಜ.
ಆದರೆ ನಮ್ಮ ಕರ್ನಾಟಕದ ಜನಕ್ಕೆ ಅಲ್ಲ ರೀ, ಯಾರೋ ಒಬ್ಬ ಇದ್ನಂತೆ, ಅವನು ಮನೆ ದನನ ವನವಾಸಕ್ಕೆ ಕಟ್ಬಿಟ್ಟು ಪರ್ವತ ಹುಲ್ಲೊರ್ತಿದ್ನಂತೆ. ಹಂಗೆ ಅವ್ರ ಮನೇಲಿ ದನಗಳು ಮೇಯ ಹುಲ್ಲಿರ್ಲಿಲ್ವಂತೆ, ಪರ್ವತದ ಮೇಲೆ ಯಾವ ದನಗಳು ಮೇಯ್ಕಂಡು ಮೇಯಕ್ಕೆ ಅಲ್ಲಿ ಹುಲ್ಲಿಲ್ಲ ಅಂತ ಮನೆಯಿಂದ ಹೊತ್ಕೊಂಡು ಹೋಗ್ತಾ ಇದ್ದಂತೆ. ಈ ಪರಿಸ್ಥಿತಿ ನಿರ್ಮಾಣ ಮಾಡಿರುವಂಥ ಮುಖ್ಯಮಂತ್ರಿಗಳನ್ನ ನಾವು ಯಾವ ಮಟ್ಟಕ್ಕೆ ಸ್ವೀಕರಿಸಬೇಕು ಅನ್ನೋದನ್ನ ಹೇಳ್ಬೇಕಾಗ್ತದೆ. ಪಾಪ ಇವತ್ತು ಸತ್ತಿರುವಂಥ ಮಕ್ಕಳು, ಎಂಟು ಜನ ಮಕ್ಕಳು ಕೂಡ ಪಾಪ ಬಡ ಮಕ್ಕಳುಗಳು, ಅವ್ರಿಗೆ ಅಟ್ಲೀಸ್ಟ್ ನಿಮಗೆ ಅಟ್ಲೀಸ್ಟ್ ನಿಮಗೆ ಕನಿಷ್ಠ ಒಂದು ಹತ್ತು ಲಕ್ಷ ಘೋಷಣೆ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ನೀವು ಯಾವ ಪರಿಸ್ಥಿತಿಲಿ ಇದ್ದೀರಿ?
ಹತ್ತು ಹತ್ತು.
ಮಾತತ್ರ ಹೇಳ್ತೀರಿ ನಮ್ಗೆ ಒಂದೂವರೆ ಲಕ್ಷ ಸಾಲ, ಒಂದೂವರೆ ಲಕ್ಷ ಕೋಟಿ ಸಾಲ ಬಿಟ್ಟೋಗಿದ್ರು. ಸರಿ ಸ್ವಾಮಿ, ನೀವು ಬಂದು ಎಷ್ಟು ಲಕ್ಷ ಕೋಟಿ ಸಾಲ ಮಾಡಿದ್ದೀರಾ? ಅದನ್ನು ಒಂದು ಶ್ವೇತಪತ್ರ ಹೊರಡಿಸಿ, ಆಮೇಲೆ ಯಾವ ರೀತಿ ಕೆಲಸಗಳು ಮಾಡಿದ್ದೀರಾ ಕೊಡಿ, ಒಂದು ಶ್ವೇತಪತ್ರ ಹೊರಡಿಸಿ.
ಹ್ಮ್
ನಾವೇನು ನಮಗಿಲ್ಲಿ ಮಾಧ್ಯಮದ ಮುಂದೆ ಬಂದು ಚರ್ಚೆ ಮಾಡಿ ಅಂತ ಹೇಳ್ತಾ ಇಲ್ಲ, ಶ್ವೇತಪತ್ರ ಹೊರಡಿಸಿ.
ಹ್ಮ್
ಯಾರ್ಯಾರ ಸರ್ಕಾರದಲ್ಲಿ ಎಷ್ಟೆಷ್ಟು ಸಾಲಗಳಾಗಿದ್ದಾವೆ, ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಎಷ್ಟು ಸಾಲಗಳಾಗಿದ್ದಾವೆ, ಯಾವ ರೀತಿ ಅಭಿವೃದ್ಧಿಗಳು ಮಾಡ್ತಾ ಇದ್ದೀರಿ.
ಓಕೆ
ಅಭಿವೃದ್ಧಿಗಿಂತ ನಿಮ್ಮದು ಬಜಾ ಭಜಂತ್ರಿಗಳೇ ಜಾಸ್ತಿ, ಮಂತ್ರಗಿಂತ ಉಗುಳು ಜಾಸ್ತಿ ಅನ್ನಂಗೆ ನಿಮ್ಮ ಏನು ದೊಡ್ಡ ಮಟ್ಟದ ಅಡ್ವರ್ಟೈಸ್ಮೆಂಟ್ಗಳಿದಾವಲ್ಲ ಅವೇ ಇವತ್ತು ಎಲ್ಲ ಕಡೆ ರಾರಾಜ್ತಾ ಇದ್ದಾವೆ ವಿನಃ ಬೇರೇನು ಕೆಲಸಗಳಾಗ್ತಾ ಇಲ್ಲ.
ಓಕೆ ಎಸ್, ರಾಜುಗೌಡರ ಪ್ರಶ್ನೆಗೆ ನಟರಾಜಗೌಡರ ಹತ್ರ ನಾನು ಉತ್ತರ ತಗೋತೀನಿ. ಒಂದು ಬ್ರೇಕ್ನ ಸಮಯ. ಎಸ್ ವೀಕ್ಷಕರೇ, ಚರ್ಚೆ ಮುಂದುವರಿಯುತ್ತೆ ಸ್ಮಾಲ್ ಬ್ರೇಕ್ನ ನಂತರ.
ಕೊಳೆ ರೋಗದ.